ಎಲ್ಲರಿಗೂ ನಮಸ್ಕಾರ, Maharani's cooking ಗೆ ಸ್ವಾಗತ. ಈ ಬೇಸಿಗೆ ಕಾಲದಲ್ಲಿ ನಮ್ಮ ದೇಹವನ್ನು ತಂಪಾಗಿಸುವಂತಹ ಒಂದು ಒಳ್ಳೆಯ ಜ್ಯೂಸನ್ನು ಇವತ್ತು ನಾವು ಮಾಡುವ ಟ್ರೆಡಿಷನಲ್ ಜ್ಯೂಸ್ ಇದು. ಈ ಜ್ಯೂಸ್ ನಮ್ಮ ದೇಹಕ್ಕೆ ಒಳ್ಳೆ ತಂಪು ಕೊಡ್ತದೆ ಮತ್ತು ಹೆಲ್ದಿ ಜ್ಯೂಸ್ ಇದು. ಇದನ್ನು ಹೇಗೆ ಮಾಡೋದು ಅಂತ ನೋಡುವ. ಇದಕ್ಕೆ ನೋಡಿ, ಒಂದು ಒಂದು ಕಪ್ಪಿನಷ್ಟು ನಾನು ಚಿಕ್ಕ ಕಪ್ಪಿನಲ್ಲಿ ಒಂದು ಕಪ್ಪಿನಷ್ಟು ಹೆಸರು ಕಾಳು ತಗೊಂಡಿದ್ದೇನೆ. ಎಷ್ಟು ಬೇಕಿದ್ರೂ ತಗೊಳ್ಬೋದು. ಈ ಹೆಸರು ಕಾಳನ್ನು ಈಗ ನಾವು ಒಂದು ತವಕ್ಕೆ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇದರ ಕಲರ್ ಚೇಂಜ್ ಆಗಬೇಕು, ಅಷ್ಟು ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡಬೇಕು. ನೋಡಿ, ರೋಸ್ಟಾಗಿ ಸ್ವಲ್ಪ ರೆಡ್ ಕಲರಿಗೆ ಬಂದಿದೆ ನೋಡಿ. ಇಷ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು ಈ ಹೆಸರು ಕಾಳನ್ನು. ಈ ಥರ ಫ್ರೈ ಮಾಡಿದ ಹೆಸರು ಕಾಳನ್ನು ನಾವೀಗ ಒಂದು ಸ್ವಲ್ಪ ತೊಳ್ಕೊಳ್ಬೇಕು. ಇದನ್ನು ನಾವು ಒಂದು ನೀರಿರುವ ಪಾತ್ರೆಗೆ ಹಾಕಿಕೊಳ್ಳುವ ಇದನ್ನು. ಯಾಕಂದರೆ ಹೆಸರು ಕಾಳಿನಲ್ಲಿ ಸ್ವಲ್ಪ ಧೂಳೆಲ್ಲ ಇರ್ತದಲ್ವ, ಅದಕ್ಕೆ ನಾವು ಇದನ್ನು ನೀಟಾಗಿ ತೊಳ್ಕೊಂಡು ಮಿಕ್ಸಿ ಮಾಡಲಿಕ್ಕುಂಟು. ಅದಕ್ಕೆ ನೋಡಿ ಚೆನ್ನಾಗಿ ತೊಳೆಯುವ ಇದನ್ನು. ಈಗ ನೋಡಿ, ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ನೋಡಿ, ತೊಳೆದಿಟ್ಟಂತಹ ಈ ಹೆಸರು ಕಾಳು ಉಂಟಲ್ಲ, ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳುವ. ಈಗ ಚಿಕ್ಕ ಒಂದು ಕಪ್ಪಿನಷ್ಟು ಹೆಸರು ಕಾಳು ತಗೊಂಡಿದ್ದೇನೆ. ಈಗ ನೋಡಿ, ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿ ತಗೊಳ್ಬೇಕು ಇದಕ್ಕೆ. ಆಮೇಲೆ ಒಂದು ಅರ್ಧ ಕಪ್ಪಿನಷ್ಟು ಬೆಲ್ಲ ಬೆಲ್ಲ ನಮ್ಮ ಸಿಹಿಗೆ ಅನುಗುಣವಾಗಿ ಬೆಲ್ಲ ತಗೊಂಡ್ರೆ ಆಯಿತು. ಒಂದೆರಡು ಏಲಕ್ಕಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಕುದಿಸಿ ಆರಿಸಿದಂತಹ ನೀರನ್ನು ಹಾಕಿಕೊಳ್ತಾ ಇದ್ದೇನೆ ಈಗ ನಾನು. ಈಗ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಂಡು ಬರಬೇಕು. ತುಂಬ ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಳ್ಬೇಕು. ನೋಡಿ, ಇಷ್ಟಾಗಿದೆ ಈಗ. ಈಗ ಇದಕ್ಕೆ ನೀರು ಹಾಕುವ. ಇದನ್ನು ಸ್ವಲ್ಪ ತೆಳು ಮಾಡಿಕೊಳ್ಬೇಕು, ದಪ್ಪ ಇದ್ದರೆ ಕುಡಿಲಿಕ್ಕೆ ಆಗೋದಿಲ್ಲ ಅದಕ್ಕೆ. ನೋಡಿ, ಇದಕ್ಕೊಂದೀಗ ಒಂದು ಅರ್ಧ ಸ್ಪೂನಷ್ಟು ನಾವು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕಿ ಹಾಕ್ಕೊಂಡಿಲ್ಲ ಅಂದರೆ ರುಚಿ ಚೆನ್ನಾಗಿರಲ್ಲ. ಆಮೇಲೆ ಇದನ್ನು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕೀಗ. ಈಗ ಇದನ್ನು ಸೋಸಿಕೊಳ್ಳಿಕ್ಕುಂಟು ನಮಗೆ. ಈಗ ನೋಡಿ, ಒಂದು ಪಾತ್ರೆಗೆ ಇದನ್ನು ಸೋಸಿಕೊಳ್ಳುವ. ನೋಡಿ, ನೀಟಾಗಿ ಸೋಸಿಕೊಂಡಾಯಿತು. ನಮ್ಮ ಜ್ಯೂಸ್ ಈಗ ರೆಡಿಯಾಗಿದೆ. ಈಗ ಇದನ್ನು ಸರ್ವ್ ಮಾಡುವ. ನಮ್ಮ ಈ ಬೇಸಿಗೆ ಕಾಲದಲ್ಲಿ ನಮ್ಮ ದೇಹಕ್ಕೆ ತುಂಬ ತಂಪು ಕೊಡ್ತಾ ಕೊಡುತ್ತೆ ಈ ಜ್ಯೂಸು. ಮತ್ತು ಮಾಡೋದಕ್ಕೆ ಕೂಡ ತುಂಬ ಸುಲಭ, ಬೇಗನೆ ಮಾಡ್ಬೋದು. ಹೆಸರು ಕಾಳಿದ್ರೆ ಬೇಗನೆ ನಾವು ಈ ಜ್ಯೂಸನ್ನು ರೆಡಿ ಮಾಡ್ಬೋದು. ನೋಡಿ, ಹೆಲ್ದಿ ಜ್ಯೂಸ್ ರೆಡಿಯಾಗಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.